ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ದೇವಸ್ಥಾನಕ್ಕೆ ನಮ್ಮದು ಚರ್ಪಿತ್ತು. ಚರ್ಪ್ ಅಂದರೆ ನೈವೇದ್ಯ ತೊಗೊಂಡು ಹೋಗಬೇಕು. ಹಾಗಾಗಿ ಒಂದು 4 kg ಕಡಲೆಕಾಳನ್ನ ತೊಗೊಬಂದು ತೊಳೆದು ನೆನೆಯೋಕೆ ಹಾಕಿಟ್ಟಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ದೇವ್ರಿಗೆ ನೈವೇದ್ಯನೂ ಕೊಡಬೇಕು, ಹಾಗಾಗಿ ಮೊಸರನ್ನ ಮಾಡಿದ್ದೆ. ತೊಗೊಂಡೋಗಿ ದೇವರಿಗೆ ನೈವೇದ್ಯ ಮಾಡ್ಕೊಂಡು ಬಂದೆ. ಆಮೇಲೆ ಸಂಜೆಗೆ ನೈವೇದ್ಯಕ್ಕೆ ನೆನೆಸಿರೋ ಕಡಲೆಕಾಳಲ್ಲಿ ಉಸ್ಲಿ ಮಾಡೋಣ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲದನ್ನು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಗೆ ಬೇಯಿಸಿಟ್ಕೊಂಡಿರೋ ಕಡಲೆಕಾಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಟೇಸ್ಟ್ ನೋಡೋ ಹಾಗಿರಲ್ಲ, ಹಾಗಾಗಿ ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ತುಂಬ ಮಡಿಯಿಂದನೇ ಮಾಡಿಕೊಂಡು ತಗೊಂಡೋಗಬೇಕು. ಸೊ ಎಲ್ಲ ತಗೊಂಡು ಹೋದ್ವಿ ದೇವಸ್ಥಾನಕ್ಕೆ. ಇನ್ನೂ ಯಾರೂ ಬಂದಿರಲಿಲ್ಲ, ಹಾಗೆ ಸ್ವಲ್ಪ ಹೊತ್ತು ಕಾಯ್ತಾ ಕೂತ್ಕೊಂಡ್ವಿ. ಸೊ ಬಂದರು, ಹೂವು ಹಣ್ಣು ಕಾಯಿ ಎಲ್ಲ ಕೊಟ್ಟು ಅಲಂಕಾರ ಮಾಡಿಸಿದ್ವಿ. ತುಂಬ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ದೇವಿಗೆ ಪೂಜೆ ಮಾಡಿಸಿದ್ವಿ. ಹಾಗೆ ಒಂದು ಚಿಕ್ಕ ಗಣಪತಿ ಇತ್ತು, ಅದಕ್ಕೂ ಪೂಜೆ ಮಾಡಿಸಿದ್ವಿ. ನಮ್ಮೂರಲ್ಲಿ ಮನೇಲಿರೋ ಅಂಥ ಗಣಪತಿಗಳನ್ನೆಲ್ಲ 3 ಡೇಸ್ ಇಟ್ಕೊಂಡಾದಮೇಲೆ ಹೀಗೆ ದೇವಸ್ಥಾನಕ್ಕೆ ತಗೊಬಂದು ಇಡ್ತಾರೆ. ಈ ಥರ ಪದ್ಧತಿ ಇದೆ. ಅದನ್ನು ಒಂದು 20 ದಿನ ಅಥವಾ ತಿಂಗಳು ಇಟ್ಕೊಂಡು ದೇವಸ್ಥಾನದಲ್ಲಿ ಈ ದೇವಿನ ವಿಸರ್ಜನೆ ಮಾಡ್ಬೇಕಾದ್ರೆ ಆ ಗಣಪತಿಗಳನ್ನೆಲ್ಲ ವಿಸರ್ಜನೆ ಮಾಡ್ತಾರೆ. ನಮ್ಮೂರಲ್ಲಿ ದೊಡ್ಡದು ಗಣಪತಿ ಇಡಲ್ಲ, ಚಿಕ್ಕ ಗಣಪತಿನೇ ಇಡೋದು. ದೊಡ್ಡ ಗೌರಮ್ಮನ ಇಡ್ತಾರೆ. ಮುಖ ಮಾತ್ರ ಹೊರ್ಗಡೆಯಿಂದ ತರ್ತಾರೆ, ಕೈ ಕಾಲು ಎಲ್ಲ ಅವ್ರ ಮನೆಗಳಲ್ಲೇ ಪ್ರತಿ ವರ್ಷ ಇಡ್ತಾರಲ್ಲ, ಆ ಕೈ ಕಾಲುಗಳೆಲ್ಲ ಇರುತ್ತೆ ಮನೆಯಲ್ಲಿ. ಅವನ್ನೇ ಇಟ್ಟು ಮುಖ ಮಾತ್ರ ತಗೊಬಂದು ಪ್ರತಿಷ್ಠಾಪನೆ ಮಾಡ್ತಾರೆ ನಮ್ಮೂರು ಗೌರಮ್ಮಂಗೆ.
ಹಾಗೆ ದೇವರಿಗೆಲ್ಲ ನೈವೇದ್ಯ ಮಾಡಿ ತಂದಿರೋ ಅಂಥ ಪ್ರಸಾದನ ಅಲ್ಲಿ ಬಂದಿರೋರಿಗೆಲ್ಲ ಕೊಡ್ತೀವಿ. ಪ್ರತಿದಿನ ಒಬ್ಬೊಬ್ಬರು ಮನೇಲಿ ಇರುತ್ತೆ ಈ ಥರ. ತಿಂಗ್ಳವರೆಗೂ ಒಂದು ಮನೆ ಎರಡು ಮನೇಲಿ ಡೈಲಿ ಹೇಳ್ತಿರ್ತಾರೆ. ಹಾಗಾಗಿ ಎಲ್ಲ ತೊಗೊಬಂದು ದೇವ್ರಿಗೆ ನೈವೇದ್ಯ ಮಾಡಿ ಅಲ್ಲೆಲ್ಲ ಹಂಚಿ ಹೋಗುವಂಥ ಪದ್ಧತಿ. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ಎಲ್ಲ ಊಟ ಮಾಡಿದ್ವಿ. ಎಲ್ಲರೂ ಇದ್ದರು. ನನ್ನ ಮಗ ಎಲ್ಲರಿಗೂ ಊಟ ಬಡಿಸ್ತಿದ್ದ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.